ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹೇಗೆ ಬಣ್ಣಿಸಲಿ ಬಸವ ನಿನ್ನ ಘನ ನಿಲುವ, ತ್ಯಾಗಯೋಗಗಳ ದಿವ್ಯ ಸಂಗಮವ. ಹೇಗೆ ಬಣ್ಣಿಸಲಿ ಬಸವ ನಿನ್ನ ಘನ ನಿಲುವ, ತ್ಯಾಗಯೋಗಗಳ ದಿವ್ಯ ಸಂಗಮವ. ಅವತಾರವನು ನೋಡೆ ದೇವ ಕರುಣೆಯ ಕಂದ, ಭುವಿಯ ಬೆಳಗಲು ಬಂದ ಪರಮಾನಂದ. ಅವತಾರವನು ನೋಡೆ ದೇವ ಕರುಣೆಯ ಕಂದ, ಭುವಿಯ ಬೆಳಗಲು ಬಂದ ಪರಮಾನಂದ. ಮನುಕುಲದ ವೃಕ್ಷದಲ್ಲಿ ಅರಳಿರುವ ದಿವ್ಯ ಸುಮ, ಮನುಕುಲದ ವೃಕ್ಷದಲ್ಲಿ ಅರಳಿರುವ ದಿವ್ಯ ಸುಮ, ದೀನದಲಿತೋ.
ಹರೋಂ ಸಿದ್ಧ ಸದ್ಗುರು ಪಾದಾಬ್ಜಂ. ಜನನಿ ಜನಕೌಸ್ತಥಾ ತತ್ವೋಪದೇಶಕರ್ತಾರಂ ನತ್ವಾ ಭಕ್ತಿ ಪುರಸ್ಸರಂ. ಪರಮ ಪೂಜ್ಯ ಪ್ರಾತಸ್ಮರಣೀಯ ಶ್ರೋತ್ರಿಯ ಬ್ರಹ್ಮನಿಷ್ಠರು ಪರಮ ಆರಾಧ್ಯರು ಆಗಿರುವ, ಮಾತನಾಡುವ ನಡೆದಾಡುವ ದೇವರು, ಸಮಾನತೆಯ ಸೂರ್ಯ, ಮಾತೃ ಹೃದಯದ ಮಹಾಂತರೆಂದು ಖ್ಯಾತಿಯನ್ನು ಹೊಂದಿರುವ ಇಂಚಲದ ಪರವಾಸಿ ಸದ್ಗುರುವಿನ ಪವಿತ್ರ ಪಾದಗಳನ್ನು ಹೃತ್ಪದ್ಮಲ್ಲಿ ಸ್ಥಾಪಿಸಿಕೊಂಡು ಈ ಒಂದು ಮಠದ ಸಂಸ್ಥಾಪಕರು ಪರಮ ಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠರು ಅನಂತ ಕರುಣಾಮೂರ್ತಿಗಳು ಆಗಿರುವ ಪರಮ ಪೂಜ್ಯ ಅಪ್ಪಾಜಿಯವರು ಶ್ರೀಚರಣಗಳಲ್ಲಿ ಅನಂತ ಭಕ್ತಿಯ ನಮಸ್ಕಾರ ಸಲ್ಲಿಸಿ, ಬಸವಾದಿ ಶ್ರೀ ಶಿವಶರಣರಲ್ಲಿಯೂ ಕನ್ನಡ ನಾಡಿನ ಎಲ್ಲ ದಾರ್ಶನಿಕರಲ್ಲಿಯೂ ನಮಿಸಿ, ಈ ಒಂದು ಶುಭ ಸಂಜೆಯ ಸತ್ಸಂಗ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರೋ ತಮ್ಮೆಲ್ಲರೂ ಕೂಡ ಅನಂತ ಶರಣು ಶರಣಾರ್ಥಿಗಳು. ನಿನ್ನಿನ ದಿವಸ ಕೈವಲ್ಯ ಪದ್ಧತಿ ಶ್ರೀಮನ್ ನಿಜಗುಣ ಶಿವಯೋಗಿಗಳಿಂದ ವಿರಚಿಸಲ್ಪಟ್ಟಿರುವಂಥ ಕೈವಲ್ಯ ಪದ್ಧತಿ ಎಂಬ ನಾಮಕ ಗ್ರಂಥದಲ್ಲಿ ಒಂದು ವಾಕ್ಯವನ್ನ ನಾವು ವಿಚಾರ ಮಾಡ್ತಾ ಇದ್ದೀವಿ. ಅದು ಯಾವುದು ಅಂತ ಕೇಳಿದ್ರೆ, ಮಾಡಲಿಲ್ಲವೇ ತಪವನು ಮಾಡಲಿಲ್ಲವೇ ಕೂಡಿ ಸುಗುಣ ದೊಡನೆ ತಿಳಿದು ನೋಡಿ ತ್ರಿವಿಧ ಕರಣದಲ್ಲಿ ಮಾಡಲು ಇಲ್ಲವೇ ತಪವು ಅಂತ ಹೇಳಿದ್ರು. ಅಂದ್ರೆ ತಪಸ್ಸು ಅಂತಂದಾಗ ಯಾವ ರೀತಿ ನಾವು ತಪಸ್ಸು ಮಾಡಬೇಕು? ತಪಸ್ಸು ಅಂತಂದ ಕೂಡಲೇ ಯಾವ ಒಂದು ಗುಡ್ಡ ಗುಹೆಗೆ ಹೋಗೋದು ಜರೂರಿಲ್ಲ, ವನವಾಸ ಉಪವಾಸ ವನವಾಸನು ಮಾಡೋದು ಜರೂರಿಲ್ಲ, ಮನೆಯನ್ನು ಹೋಗಿ ಬಿಟ್ಟು ಹೋಗುದು ಜರೂರಿಲ್ಲ. ಹಿಂಗ್ ಹೇಳಾಕತ್ತಾರ ನಿಜಗುಣ ಶಿವಯೋಗಿಗಳು. ಹೆಂಗ್ ಮಾಡ್ಬೇಕು ಅಂತ ಕೇಳಿದ್ರೆ, ಈ ಒಂದು ಶರೀರದಲ್ಲಿ ನಮಗ ಸಾಧನಾ ರೂಪವಾಗಿರ್ತಕ್ಕಂಥವು ದೇಹ ಮತ್ತು ವಾಣಿ, ಮನಸ್ಸು, ಇವುಗಳನ್ನ ನಾವು ಯಾವ ರೀತಿಯಾಗಿ ತಪಸ್ಸಿನಲ್ಲಿ ಹೊಂದಿಸ್ಬೇಕು ಅನ್ನೋದನ್ನ ಹೇಳ್ತಿದ್ದಾರೆ ಅವರು. ಮನೆಯಲ್ಲಿದ್ರು ಕೂಡ ಮನೆ ಮಾರ ತೊರಿಬೇಡ ಅಂತ ಹೇಳ್ತಾರೋ, ವನವಾಸನೂ ಬೇಡ. ಹೆಂಗಿರ್ಬೇಕು ಅಂತ ಕೇಳಿದ್ರೆ, ಈ ದೇಹದಿಂದ ಮೊಟ್ಟ ಮೊದ್ಲು ಹೇಳಿಕೊಂಡ್ ಬಂದ್ರು ಗುರು ಭಜನೆ, ಸುಕರ್ಮ ವೃತ್ತಿ, ಹರಣ ಪೂಜೆ, ಶರಣ ಸೇವೆ, ಪರಮ ಸಾತ್ವಿಕಂಗಳೆಂಟು ನೆರೆದು ನೆಲೆಸಿ ತನುವಿನಲ್ಲಿ. ಈ ಶರೀರದಿಂದ ನಮ್ಮ ತಪಸ್ಸು ಅನ್ನುವಂಥದ್ದು ಮಾಡ್ಲಿಕ್ಕೆ ಬರ್ತತಿ. ಹೆಂಗ್ ಮಾಡ್ಬೇಕು ಅಂತ ಕೇಳಿದ್ರೆ, ಮೊಟ್ಟ ಮೊದ್ಲಿಗೆ ಒಂದ್ ಮಾತು ಹೇಳ್ಕೊಂಬಂದ್ರು ಗುರು ಭಜನೆ. ಗುರು ಭಜನೆ ಅಂದ್ರ ಕೈಯಾಗ ಟಾಳ ತಗೊಂಡು ಗುರುವಿನ ಸ್ಮರಣ ಮಾಡ್ಕೊತ್ಕೊಂಡಿರ್ಬೇಕೇನ್ರಿ ಭಜನೆ ಮಾಡ್ಕೊಂತ ಅಂತ ಅನ್ಬೋದು ನೀವು. ಆ ತಪಸ್ಸೇನು ಅಂತಂದ್ರೆ ಬರೇ ನಾ ಭಜನೆ ಮಾಡ್ಕೋತ ಕೂತ್ರ ಆಗಂಗಿಲ್ಲ ಅಂತಾರ ಅವ್ರು. ಭಜೆ ಸೇವಾಯಾಮ್ ಅಂದ್ರೆ ಇಲ್ಲಿ ಸೇವೆಯನ್ನ ಮಾಡ್ಬೇಕು ಅಂತ. ಶರೀರದಿಂದ ಈ ಭಗವಂತ ನಮಗ ಮೂರುವರೆ ಮೊಳ ಶರೀರ ಏನ್ ಕೊಟ್ಟಿದಾನಲ್ಲ, ಇದರಿಂದ ನಾವು ತಪಸ್ ಹೆಂಗ್ ಮಾಡ್ಬೇಕು? ಗುರುನಾಥನ ಸೇವೆಯನ್ನ. ಅವ್ ಹೆಂಗಿರ್ಬೇಕು ಗುರು ಅಂತ ಕೇಳಿದ್ರ, ಶ್ರೋತ್ರಿಯ ಬ್ರಹ್ಮನಿಷ್ಠನಾಗಿರ್ತಕ್ಕಂಥ ಸದ್ಗುರು ಇರ್ಬೇಕು, ಕಳವಳ ಇರ್ಬೇಕು ಅವನಲ್ಲಿ. ಈ ಜೀವಿಗಳು ಹೆಂಗಾದ್ರೂ ಉದ್ಧಾರ ಆದರು ಅನ್ನುವಂಥ ಪವಿತ್ರವಾಗಿರ್ತಕ್ಕಂಥ ಮನಸ್ಸು ಆ ತಪಸ್ಸಿನ ಶರೀರ ಇರ್ತದ ಅದು. ಅಂತ ಒಂದ ಕರುಣಾವಂತರ ಶ್ರೋತ್ರಿಯ ಬ್ರಹ್ಮನಿಷ್ಠನಾಗಿರ್ತಕ್ಕಂಥ ಸದ್ಗುರುನ ಸೇವೆಯನ್ನ ನಾವು ತನು ಮನ ಧನದಿಂದ ಮಾಡಬೇಕು ಶರೀರದಿಂದ. ಹಂಗಾರೆ ಸೇವಾ ಸೇವಾ ಅಂತೀರಿ, ಏನೇನ್ ಮಾಡ್ಬೇಕ್ರಿ ಅಲ್ಲಿ ಅಂತ ಕೇಳಿದ್ರ, ಒಂದು ಶಾಸ್ತ್ರದಲ್ಲಿ ಸೇವಾ ಚತುಷ್ಟಯಗಳು ಅಂತ ಬರ್ತಾವ. ಸೇವೆಯಲ್ಲಿ ನಾಲ್ಕು ಪ್ರಕಾರವಾಗಿರ್ತಕ್ಕಂಥ ಸೇವೆ ಬರ್ತಾವ. ಆ ಸೇವೆಯನ್ನು ಹೆಂಗ್ ಮಾಡ್ಬೇಕು ಅಂತ ಕೇಳಿದ್ರ, ಗುರುಪಾದ ಸೇವೆಯನ್ನು ಒಲವಿಂದ ಮಾಡದೆ ಅವರು ಹೇಳಿದಾರೆ ಮುಂದೆ ಒಂದು ಪದ್ಯದಲ್ಲಿ. ಅಂದ್ರೆ ಗುರುಪಾದ ಸೇವೆಯನ್ನು ಒಲವಿಂದ ಅಂದ್ರೆ ಅತಿ ಪ್ರೇಮದಿಂದ ಮಾಡ್ಬೇಕಂತ, ಎತ್ತರ ಕಾಟಾಚಾರಕ್ಕೆ ಮಾಡೋದಲ್ಲ. ಸೇವೆಗಳನ್ನ, ಗುರುನಾಥನ ಸೇವೆಯನ್ನ ಎತ್ತರ ಕಾಟಾಚಾರಕ ಸೇವೆಯನ್ನ ಮಾಡಿದಾಗ ಅದು ಫಲ ಕೊಡಂಗಿಲ್ಲ, ಅದು ತಪಸ್ಸು ಅನ್ಸಂಗಿಲ್ಲ. ಅದಕ್ಕ ಆ ಸೇವೆಯನ್ನ ನಾವ್ ಹೆಂಗಿರ್ಬೇಕು ಅಂತ ಕೇಳಿ, ಅತಿ ಪ್ರೇಮದಿಂದ, ಅತಿ ಆತುರದಿಂದ ಈ ರೀತಿಯಾಗಿ ಮಾಡಿದಾರ ಶರೀರದಿಂದ ಮಾಡಿರ್ತಕ್ಕಂಥ ಯಾವುದೇ ಸೇವೆ ಅದು ತಪಸ್ ಅಂತ ಆಗ್ತೈತಿ. ಮತ್ ಇದು ಏನಪ್ಪಾ ಅಂತ ತಿಳ್ಕೊಂಡು ನಾವು ಮನಸ್ಸಿನಲ್ಲಿಯೋ ಅಥವಾ ವಾಣಿಯಿಂದಲೋ ಗುಣಗುಡದಾತು, ಅಥವಾ ಈ ಶರೀರಕ್ಕೆ ನಮಗ್ ತ್ರಾಸ ಆಕತೇನೋ, ಈ ರೀತಿಯಾಗಿ ನಮ್ಮ ಮನುಷ್ಯನ್ಯಾಗ ಅನ್ಕೊಂಡು ಮಾಡಿದಂತೆ ತಪಸ್ಸಾಗಂಗಿಲ್ಲ, ಸುಮ್ ಶ್ರಮ ಆಗ್ಬಿಡ್ತೈತಿ. ಅದಕ್ಕ ಅವರು ಚತುರ್ವೇದ ಸೇವೆಗಳನ್ನ ಹೇಳ್ಕೊಂಬಂದಾರ. ಹೆಂಗ ಅಂತ ಕೇಳಿ ಯಾವ ರೀತಿ ಮಾಡ್ಬೇಕು ನಾವು ಅನ್ನೋದು. ಒಂದೇದು ಆಪ್ತ, ಅಂಗ, ಸ್ಥಾನ, ಸದ್ಭಾವ, ಇವು ನಾಲ್ಕು ವಿಧ ಹೇಳ್ಕೊಂಬಂದಾರ ಶಾಸ್ತ್ರದಲ್ಲಿ. ಅವು ಒಂದೊಂದು ಬಿಡಿಸಿ ಹೇಳ್ತಾನೆ ನಿಮಗ. ಏನಂತ ಕೇಳಿದ್ರ, ಆಪ್ತ ಸೇವಾ ಅಂದ್ರೆ ಹೆಂಗ್ರಿ?
ಆಪ್ತ ಸೇವಾ ಅಂತಂದ್ರೆ ಈಗ ನಿಮ್ಮ ಮನೆಗೆ ಯಾರಾದ್ರೂ ಬೀಗರು ಬಿಜರು ಅಂತಂಬ್ರು ಯಾರ ನಿಮ್ಮ ಸಂಬಂಧಿಕರು ಬಂದ್ರು ಅಂತ ತಿಳ್ಕೊರಿ. ಬಂದಾಗ ನೀವ್ ಹೆಂಗ್ ಮಾಡ್ತೀರಿ? ಓಡಾಡಿ ಏನ್ ಮಾಡ್ಬೇಕಂತ ಹೇಳಿ ಅವ್ರಿಗೆ ಏನ್ ಮಾಡ್ರು ತೃಪ್ತಿ ಆಗಂಗಿಲ್ಲ ನಿಮಗ್. ಏನ್ ಬೇಕಾದನ್ ಏನ್ ಮಾಡ್ಬೇಕು ಅಂತ ಗೊತ್ತಾ? ಎಲ್ಲಾ ತರದಿಂದ ನಾವ್ ಹೆಂಗ ಅವ್ರ ಉಪಚಾರ ಮಾಡ್ತೇವ್ ನೋಡು, ಓಡಾಡಿ ಏನ್ ಉಪಚಾರ ಮಾಡ್ತೇವಲ್ಲ, ಆ ಉಪಚಾರ ನಮ್ಮ ಸಂಬಂಧಿಕರಿಗೆ, ನಮ್ಮ ಬಂಧು ಬಾಂಧವ್ರು ಯಾವ ರೀತಿ ಮಾಡ್ತೇವಲ್ಲ ಆ ರೀತಿ ಗುರುವಿಂದ ಮಾಡ್ಬೇಕಂತ. ಒಂದೇದ್ ಆಪ್ತ ಸೇವಾ ಅಂತಾರೆ ಇದಕ್ಕೆ. ಆಪ್ತ ಅಂಗ ಸೇವಾ ಅಂದ್ರೆ ಏನ್ರಿ? ನಮ್ಮ ದೇಹವನ್ನ ನಾವು ಯಾವ ರೀತಿ ರಕ್ಷಣೆ ಮಾಡ್ಕೋತೇವಿ. ಮಳೆಗಾಲ ಬಂದ್ರ ಛತ್ರಿ ಹಿಡ್ಕೋತೇವಿ, ಬೇಸಿಗೆ ಬಂದ್ರ ಪ್ಯಾನ್ ಹಚ್ಕೋತೇವಿ. ಈಗ ಚಳಿಗಾಲ ಐತಿ, ಈಗ ಸ್ವೆಟರ್ ಹಾಕೋತೀರಿ ಇಲ್ಲ ಎಲ್ಲಾರು? ಎಷ್ಟು ಬೆಚ್ಚಗಿರ್ತೀರಿ ನೋಡು. ಸ್ವೆಟರ್ ಹಾಕೋತೀರಿ, ರಗ್ ಹೊಚ್ಕೋತೀರಿ, ಹಂಗಂಗಾರ ಕಾಸ್ಕೋತೀರಿ. ಯಾಕಂತ ಕೇಳಿದ್ರಿ, ಇದು ನಮ್ಮ ದೇಹದ ರಕ್ಷಣೆ. ನಮ್ಮ ದೇಹಕ್ಕ ಹೆಂಗ ನಾವ್ ಪುಷ್ಟಿ ಮಾಡ್ಬೇಕು, ಹೆಂಗ್ ಇರ್ಬೇಕು ಅನ್ನೋದ್ ನಾವ್ ತಿಳ್ಕೊತೀವಿ ಇಲ್ಲ. ಅದಕ್ಕೆ ಯಾವಾಗ ಕಾಲಕ್ಕೆ ಸರಿಯಾಗಿ ಟೈಮ್ ಸರಿಯಾಗಿ ಪ್ರಸಾದ ಊಟ ಮಾಡಿಸ್ತೇವಿ. ಹಂಗ ಗುರುವಿನ ದೇಹ ನೋಡ್ಕೋಬೇಕಂತ ನೋಡ್ರಿ. ನಮ್ಮ ದೇಹ ಹೆಂಗ್ ನೋಡ್ಕೋತೀವಲ್ಲ ಹಂಗ ಗುರುವಿನ ದೇಹದ ಬಗ್ಗೆ ಕಾಳಜಿ ಇರ್ಬೇಕಂತ, ಅಷ್ಟು ಪ್ರೀತಿ ಇರ್ಬೇಕಂತ. ನಮ್ಮ ದೇಹದ ಮೇಲೆ ಹೆಂಗಿರ್ತೇವ ಹಂಗಿರ್ಬೇಕಂತ. ಅದಕ್ಕೆ ಅಂಗ ಸೇವಾ ಅಂತ ಕರ್ಕೊಂಬರ್ತಾರೆ. ಆಪ್ತ ಅಂಗ ಸ್ಥಾನ ಸೇವಾ. ಈ ಸ್ಥಾನ ಸೇವಾ ಬಹಳ ಮಹತ್ವದೈತಿ. ಇಲ್ಲಿ ಗುರುವಿನ ಸ್ಥಾನದಲ್ಲಿ ಇದ್ದಾಗ ಗುರುವಿನ ನಮ್ಮ ಮನೆಯೊಳಗಿರ್ತಕ್ಕಂತ, ನಮ್ಮ ಮನ್ಯಾಗ ಇರ್ತೇವಲ್ಲ, ಈಗ ನಿಮ್ ಮನ್ಯಾಗ ಇರ್ತೇರಿ, ನಿಮ್ ಮನ್ಯಾಗಿದ್ದ ನೀವ್ ಏನ್ ಮಾಡ್ತೀರಿ? ನಮ್ಮ ಮನೆ ಎದ್ ಕೂಡ್ಲೆ ಸ್ವಚ್ಛ ಕಸ ಹೊಡಗೋದು, ರಂಗೋಲಿ ಹಾಕೋದು, ದೀಪ ಹಚ್ಚೋದು, ಇದ್ದ ಮತ್ತ ಏನಾದ್ರು ಎಲ್ಲಾ ಸ್ವಚ್ಛತೆ ಪ್ರತಿಯೊಂದೆಲ್ಲ ಕಾಳಜಿ ತಗೋತೀರಿ. ಏನ್ರ ಬಿದ್ದಿತ್ತು ನಾಶ ಆದಿತ್ತು ಅಂತ ಎಷ್ಟ್ ಕಾಳಜಿ ತಗೋತಿರಲ್ಲ, ಹಂಗ ಗುರು ಸ್ಥಾನದಾಗ ಮಾಡ್ಬೇಕಂತ, ಗುರುವಿನ ಸ್ಥಾನದಲ್ಲಿ. ಆಮೇಲೆ ಅದು ಸ್ಥಾನ ಹೆಂಗಿರ್ಬೇಕು ಅಂತ ಕೇಳಿದ್ರೆ, ಆ ಸ್ಥಾನ ಗುರುವಿನ ಸ್ಥಾನ ಅಂತಂದ್ರ ನಮ್ಮ ಮನೆ ಮ್ಯಾಗ ಎಷ್ಟ್ ಪ್ರೀತಿ ಇರ್ತೇವಲ್ಲ ನಾವು, ನಮ್ಮ ಹೊಲದ ಮ್ಯಾಗ ಎಷ್ಟ್ ಪ್ರೀತಿ ಇರ್ತೇವಲ್ಲ ಅಷ್ಟು ಗುರು ಸ್ಥಾನ ಮ್ಯಾಗ ಇರ್ಬೇಕಂತ ನೋಡ್ರಿ. ಇದು ನಮ್ಮ ಮನೆ, ಗುರು ಮನೆ ಅಂದ್ರೆ ಇದು ನಮ್ಮ ಮನೆ. ಇಲ್ಲಿ ನಾವ್ ಎಷ್ಟು ನಮ್ಮ ಮನೆ ಬಗ್ಗೆ ಎಷ್ಟ್ ಕಾಳಜಿ ತಗೋತೀವಲ್ಲ ಅಷ್ಟು ಗುರು ಸ್ಥಾನದ, ಗುರುವಿನ ಸ್ಥಾನದಲ್ಲಿ, ಗುರು ಮನೆಯಲ್ಲಿ ಅಷ್ಟೊಂದು ಪ್ರೀತಿ ತಗೋಬೇಕು, ಅಷ್ಟೊಂದು ಕಾಳಜಿ ತಗೋಬೇಕು. ಆಮೇಲೆ ಗುರುವಿನ ಹೊಲ, ಹೊಲದ ಮ್ಯಾಗ ಹೋದ್ರೆ, ಹೊಲದಾಗ ಹೋದ್ರ ಸಹಿತವಾಗಿ ಎತ್ತರ ಸುಮ್ ಕುಂತ ಎದ್ ಟೈಮ್ ಪಾಸ್ ಮಾಡಿ ಬರುದಲ್ಲ. ಅಲ್ಲಿ ಏನ್ ಮಾಡ್ಬೇಕು? ಆ ಭೂಮಾತೆ, ಹೇ ಜಗನ್ಮಾತೆ ಭೂಮಾತೆ, ನೀ ನೋಡಾಕತ್ತಿದಿ, ನೀ ನಮ್ಮನ್ ಮಾಡೋದನ್ನ ನೋಡಾಕತ್ತಿ. ಯಾರು ನೋಡೋದಿದ್ರು ಕೂಡ ಭೂಮಾತೆ ನೋಡ್ತಿರ್ತಾಳ. ಅದನ್ನ ಅನ್ನುವಂತ ಒಂದು ಸಂಕಲ್ಪ ಇಟ್ಟುಕೊಂಡು ಅಂತ ಒಂದು ಪರಿಶುದ್ಧವಾಗಿರ್ತಕ್ಕಂಥ ಭಾವದಿಂದ ನಾವು ಯಾವುದೇ ಗುರು ಸ್ಥಾನದಲ್ಲಿ ಕೆಲಸ ಕಾರ್ಯವನ್ನ ಮಾಡಿದ್ರು ಕೂಡ ಬಹುಭಕ್ತಿಯಿಂದ ಬಹು ಪ್ರೀತಿಯಿಂದ ಅನ್ನುವಂತ ಭಾವದಿಂದ ನಾವು ಮಾಡಿದ್ವಿ ಅಂತ ಕೇಳಿದ್ರೆ ನಮಕ್ಕಿಂತಲೂ ಹೆಚ್ಚು, ನಮ್ಮ ಮನಿಕ್ಕಿಂತಲೂ ಹೆಚ್ಚು ಕಾಳಜಿ ವಹಿಸಿ ನಾವು ಗುರುಸ್ಥಾನದಲ್ಲಿ ನಾವು ಮಾಡಿದ್ವಿ ಅಂತ ಕೇಳಿದ್ರೆ ತಪಸ್ಸಾಯ್ತು ನೋಡ್ರಿ.
ಅದು ತಪಸ್ಸು ಅಂತ ಕರ್ಕೊಂಡ್ ಬರ್ತಾರೆ. ಇನ್ನು ಲಾಸ್ಟ್ ಏನು ಅಂತ ಕೇಳಿದ್ರೆ ಸದ್ಭಾವ. ಸದ್ಭಾವ ಬಹಳ ಇದು ಬರೋದು ಬಹಳ ಕಷ್ಟ. ಸದ್ಭಾವ ಭಕ್ತಿ, ಸದ್ಭಾವ ಸೇವಾ ಬರೋದು ಬಹಳ ಕಷ್ಟ. ಯಾಕಂತ ಕೇಳಿದ್ರೆ ಮನಸ್ಸು ಬಹಳ ಚಂಚಲ ಇರ್ತದ, ಇಂಥ ಭಾವ ಬರೋದು ಬಹಳ ಕಷ್ಟ. ಯಾಕಂತ ಕೇಳಿದ್ರೆ ಸದ್ಭಾವ ಅಂದ್ರೆ ಅದನ್ನ ತಿಳ್ಕೊಬೇಕು ಮೊದಲು ನಾವು. ಏನು ಅಂದ್ರೆ ಸದ್ಭಾವ ಅಂತಂದ್ರ ಈ ಸದ್ಗುರುನಾಥೇನ ಬಂದಾನಲ್ಲ ಭೂಮಿಗೆ, ಈ ಸದ್ಗುರುನಾಥ ಸಾಮಾನ್ಯ ಪುರುಷನಲ್ಲ, ಇದು ಮೊದಲು ತಿಳ್ಕೊಬೇಕು. ಸದ್ಗುರುನಾಥ ಸಾಮಾನ್ಯ ಮನುಷ್ಯ ಅಲ್ಲ. ಸಾಮಾನ್ಯ ಮನುಷ್ಯನ ಗುರುಸ್ಥಾನ ಬರಂಗಿಲ್ಲ, ಸಾಮಾನ್ಯನಿಗೆ ಗುರುಸ್ಥಾನನ ಬರಂಗಿಲ್ಲ. ಗುರು ಅಂತ ಬಂದಾನ ಸಾಮಾನ್ಯ ಪುರುಷನಲ್ಲ, ಇದನ್ನ ಮೊದಲು ತಿಳ್ಕೊಬೇಕು. ಅಂದಾಗ ನಾವು ಸಾಮಾನ್ಯ ಪುರುಷನಲ್ಲ ಅಂತಂದಾಗ ಅವ್ ಹೆಂಗಿರದ ಅಂತ ಕೇಳಿದ್ರೆ ಕೈಲಾಸಪತಿ ಪರಮಾತ್ಮ, ಪರಮಾತ್ಮನ ಅವಶ್ಯಕನೇ ಈ ಒಂದು ಶಿರ ಚರ ಕರಣಗಳನ್ನ ತಗೊಂಡು ನರರೂಪದಿಂದ ಭೂಮಿಗೆ ಅವತರಿಸಿ ನನ್ನ ಉದ್ಧಾರಕ್ಕೋಸ್ಕರ ಪರಮಾತ್ಮ ಕೈಲಾಸಪತಿ ಪರಮಾತ್ಮನ ನನ್ನ ಉದ್ಧಾರಕ್ಕೋಸ್ಕರ ಧರೆಗಿಳಿದು ಈ ಭೂಮಿಗೆ ಬಂದಿದ್ದಾನೆ ಅಂತಕ್ಕಂಥ ಪವಿತ್ರವಾಗಿರ್ತಕ್ಕಂಥ ಭಾವ ಜರ್ ನಮ್ಮಲ್ಲಿತ್ತು ಅಂತ ಕೇಳಿದ್ರ ಅದಕ್ಕೆ ಸದ್ಭಾವ ಸೇವೆ, ಸದ್ಭಾವ ಸೇವೆ ಅಂತ ಕರೀತಾರೆ. ಈ ಭಾವ ಬೇಕು ನಮ್ಮಲ್ಲಿ, ಸದ್ಭಾವ ಸೇವೆ ಬೇಕು ಗುರುವಿಗೆ. ಅದಕ್ಕೆ ಹೇಳ್ಕೊಂಡ್ ಬಂದಾರ ನೋಡ್ರಿ ಶರಣರು, ಗುರುವಿಗೆ ನರನೆಂದವಗೆ, ಮೂರ್ತಿಗೆ ಶಿಲೆ ಎಂದವಗೆ, ಪ್ರಸಾದಕ್ಕೆ ಕೂಳೆಂದವಗೆ, ನಾಯಕ ನರಕ ತಪ್ಪದು ಕೂಡಲ ಸಂಗಮ ದೇವ. ಇಲ್ಲಿ ಮೂರ್ತಿ, ನಾವು ದೇವ್ರ ಮೂರ್ತಿ ಗುಡಿಗೆ ಹೋಗಿರ್ತೇವೆ, ಮಂದಿರಗಳಿಗೆ ಹೋಗಿರ್ತೇರಿಲ್ಲ. ಹೋದಾಗ ನಮ್ಮ ಮನುಷ್ಯನಾಗ ಏನ್ ಬರ್ತದ ಭಾವ? ಅಲ್ಲಿ ಪರಮಾತ್ಮ ಅಂತಾನ ಬರ್ತೈತಿ. ಗುಡಿಗೆ ಹೋದಾಗ ಏನ್ ಬರ್ತೈತಿ? ಪರಮಾತ್ಮ ಅಂತ ಬರ್ತೈತಿ. ದೇವರ ಅಂತ ಮನುಷ್ಯನ ಬರ್ಲಿಕ್ಕ ಕೈಯ ಮುಗಿಯಂಗಿಲ್ಲ. ಮೊದಲು ನಮ್ಮೊಳಗೆ ಪರಮಾತ್ಮ ಹೇಳಿದ್ರ ಮುಂಜಾನೆ ನಿಮಗ ಮೊಟ್ಟ ಮೊದಲು ನಮ್ಮ ಮನುಷ್ಯನ್ಯಾಗ ದೇವರಂತ ಬಂದಾಗ ನಾವು ಹೊರಗೆ ದೇವ್ರ ನೋಡ್ತೇವಿ. ನಮ್ಮ ಮನುಷ್ಯನ್ಯಾಗ ದೇವರ ಅಂತ ಬರ್ಲಿಲ್ಲ ಅಂದ್ರೆ ಕೈ ಮುಗಿಯಂಗಿಲ್ಲ. ಹಾಗೆ ಮೊದಲು ನಮ್ಮಲ್ಲಿ ಬೇಕು, ನಮ್ಮ ಮನುಷ್ಯನ್ಯಾಗ ದೇವರು ಪರಮಾತ್ಮನಂತ ಪವಿತ್ರ ಭಾವ ಮನುಷ್ಯನ ಮೂಡಿಸ್ಕೋಬೇಕಾಗ್ತದ. ಅದಕ್ಕ ಮೊದಲು ಅಲ್ಲಿ ಆತ್ಮ ಪರಮಾತ್ಮ ಅದಾನ ಅಲ್ಲಿ ಒಳಗ. ಆ ಮೊದಲು ಏನಂತಾನ, ನಾನೇ ಅಲ್ಲಿದೇನಂತ ತೋರಿಸ್ಕೊಡ್ತಾನ ಪರಮಾತ್ಮ. ಅಂದಾಗ ಇಲ್ಲಿದ್ದಾವ ನೀನೆ, ಹೊರಗಿದ್ದಾವ ನೀನೆ. ಈ ಆತ್ಮದಲ್ಲಿ ನಮ್ಮ ಶರೀರದಲ್ಲಿ ವಿಶೇಷ ರೂಪದಿಂದ ಇರ್ತಾನ ಪರಮಾತ್ಮ, ಅಲ್ಲಿ ಸಾಮಾನ್ಯ ರೂಪದಿಂದ ಇರ್ತಾನ ಅಂತಕ್ಕಂಥ ಭಾವ ತಗೋಬೇಕು ನಾವು. ಈ ರೀತಿ ತಿಳ್ಕೊಂಡಿವಿ ಅಂತಂದ್ರ ಅಲ್ಲಿ ದೇವತ್ವ ಭಾವ ಬರ್ತದ ನಮಗ. ಆಮೇಲೆ ಮೂರ್ತಿ ಇದೇನ್ ಬಿಡಪ್ಪ, ಇದೇನು ಕಲ್ಲಿಂದ ಮಾಡಿರ್ತಕ್ಕಂಥ ಕಲ್ಲು ಅಂತ ಅಂದಿವಿ ಅಂದ್ರ ಪಾಪ ಬರ್ತೈತಿ ಅಂತ, ಅಲ್ಲಿ ಪಾಪ ಪ್ರಾಪ್ತಿ ಆಗ್ತದ. ಆಮೇಲೆ ಗುರು ಇವ ಕೈಲಾಸಪತಿ ಪರಮಾತ್ಮ ಅಂತ ಭಾವ ಬರ್ಬೇಕು. ಮೂರ್ತಿ ಶಿಲೆಗೆ ಕಲ್ಲು ಅನಬಾರ್ದು, ಶಿಲೆ ಅನಬಾರ್ದು, ಅಲ್ಲಿ ಪರಮಾತ್ಮನ ಭಾವ ನೋಡ್ಬೇಕು. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಏನದ ಅಂತ ಕೇಳಿದ್ರೆ ಒಂದ್ ಕಲ್ಲಿಗೆ ಸುಣ್ಣ ಹಚ್ಚಿರ್ಸೋದು ಕಲ್ಲು ಮುಗಿತಕ್ಕಂಥ ಸಂಸ್ಕೃತಿ ನಮ್ಮದು. ಅಲ್ಲಿ ಪರಮಾತ್ಮನ ನೋಡ್ತೀವಿ. ಅಲ್ಲಿ ಪರಮಾತ್ಮ ಅಂತಕ್ಕಂಥ ನಂಬ ನಂಬಲೆ ಮನುಜ ಬರೀ ಹಂಬಲಿಸರು ಬರೀ ಸಾಂಬನೊಲಿಸುವುದಕ್ಕೆ ಅಂತ ತಿಳ್ಕೊಂಡಿದಾರ. ನಂಬ ನಂಬಲೋ ಮನುಜ ಬರೀ ನಂಬಿಕೆ ಕಾರಣ ಸಾಂಬನೊಲಿಸುವುದಕ್ಕೆ ಅಂತ ತಿಳ್ಕೊ. ಪರಮಾತ್ಮ ಒಲಿಸ್ಬೇಕಾದ್ರೆ ನಮ್ಮ ನಂಬಿಕೆನೇ ಕಾರಣ. ಆ ಸುಣ್ಣದ ಕಲ್ಲಿ ದಿನನಿತ್ಯ ನೀ ನಮಸ್ಕಾರ ಮಾಡಿದ ಪರಮಾತ್ಮ ಅಲ್ಲೇ ಪ್ರಕಟ ಆಗ್ತಾನ.
ಅಲ್ಲೇ ಪ್ರತ್ಯಕ್ಷ ಆಗ್ತಾನೆ ಪರಮಾತ್ಮ. ಹಂಗ ನಂಬಿಕೆ ಬೇಕು ನಮ್ಮಲ್ಲಿ. ಅದಕ್ಕ ನಂಬಿಕೆ ಇದ್ರೆ ನಂಬಿ ಕರೆದಡೆ ಒಯ್ಯನ್ನನೇ ಶಿವನು, ನಂಬದೆ ನೆಚ್ಚದೆ ಬರೆದೆ ಕರೆದಡೆ ಕೊಂಬಿ ಮೆಟ್ಟಿ ಕೂಗಿ ಅಂದ ನಮ್ಮ ಕೂಡಲ ಸಂಗಮ ದೇವ. ಶರಣರು ಬಹಳ ಸುಂದರವಾಗಿ ಹೇಳಿದಾರೆ ನಂಬಿಕೆ ಬಗ್ಗೆ. ಅಂದ್ರೆ ನಿನ್ ನಂಬಿಕೆ ಇಲ್ಲ, ಭಾವಿಲ್ಲ, ಭಕ್ತಿ ಇಲ್ಲ, ಬನ್ನಿ ನಿನ್ನ ಗುಡಿಗೆ, ವರ ಇಲ್ಲ ಸರಪಿಲ್ಲ ನಡಿ ನಿನ್ ಮನೆಗೆ ಅಂತಾನ. ನಂಬಿಕೆ ಇಲ್ಲ, ಭಾವಿಲ್ಲ, ಭಕ್ತಿ ಇಲ್ಲ, ಬಂದಿವಿ ಅಂತ ಕೇಳಿದ್ರ ಆ ನಂಬಿಕೆ ಇಲ್ಲ, ಸುಮ್ಮ ಕೈ ಮುಗಿದ ಏನ್ ಪ್ರಯೋಜನ ಐತಿ? ಅದಕ್ ಮೊದಲು ನಂಬಿಕೆ ಬೇಕು. ಏನೇ ಕೆಲಸ ವ್ಯವಹಾರ ಮಾಡ್ಬೇಕಾದ್ರ ಲೌಕಿಕದಲ್ಲಿನೂ ನಂಬಿಕೆ ಬೇಕು, ಪರಮಾರ್ಥದಲ್ಲಿಯೂ ನಂಬಿಕೆ ಬೇಕು. ನಂಬಿಕೆ ಇಲ್ದ್ರೆ ಯಾವ ಕೆಲಸ ಆಗಂಗಿಲ್ಲ. ನಂಬಿಕೆ ಮೇಲೆ ಎಷ್ಟೊಂದು ಇಲ್ಲಿಂದ ಅವ್ರ ಮುಖ ಇವ್ರು ನೋಡ್ರಂಗಿಲ್ಲ, ಇವ್ರ ಮುಖ ಅವ್ರು ನೋಡ್ರಂಗಿಲ್ಲ, ಬರೀ ಹಲೋ ಹಲೋರ್ ಮ್ಯಾಗ ಎಷ್ಟ್ ಕೋಟಿ ಕೋಟಿ ಗಂಟ್ಲೆ ವ್ಯವಹಾರ ಆಗಿರ್ತೈತಿ. ಯಾಕ? ನಂಬಿಕೆ ಮುಖ್ಯ ಬೇಕು, ವಿಶ್ವಾಸ ಅಂತ ಶ್ರದ್ಧೆ ಬೇಕು. ಹಾಗೆ ಇಲ್ಲಿ ನಾವು ಕಲ್ಲಿನಲ್ಲಿ ಪರಮಾತ್ಮ ನೋಡುವಂತ ಶಕ್ತಿ ಬರ್ತೈತಿ, ಆದ್ರ ಅದ್ ನಂಬಿಕೆ ಬೇಕು. ಆ ನಂಬಿಕೆ ಅನ್ನುವಂಥದ್ದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದೈತಿ. ಅದಕ್ಕ ಇಲ್ಲಿ ಏನಂತ ಕೇಳಿದ್ರ ಆ ಕಲ್ಲಿನಲ್ಲಿ ಕೂಡ ಪರಮಾತ್ಮನ ಕಾಣುವಂತ ಶಕ್ತಿ ನಮ್ಮಲ್ಲಿ ಅದ. ಕರೆ ಹಂಗ ಭಾವ ಬೇಕು. ಭಾವತೈಸ ದೇವ. ಭಾವ ಇಲ್ಲದಿದ್ರೆ ಯಾವ್ದು ಕೆಲಸ ಆಗಂಗಿಲ್ಲ. ಭಾವ ಬುಕ್ಕಿಲ್ಲ ಹರಿ ಕರಿತಸೆ ಭಕ್ತಾಗರಿ ಚಾಕರಿ. ಭಾವದ ಹಸಿ ಪರಮಾತ್ಮನಿಗಿರ್ತೈತಿ. ಅವ್ರ ಮನ್ಯಾಗ ಆಳಿನ ಆಳೆ ಕೆಲಸ ಮಾಡ್ತೇನ ಅಂತಾನ ಪರಮಾತ್ಮ. ಆದ್ರ ನಾವ್ ಏನ್ ಮಾಡ್ತೇವಿ ಅಂತ ನಂಬಿಕೆನೇ ಇಲ್ಲ, ವಿಶ್ವಾಸನೇ ಇಲ್ಲ. ಅಂದಾಗ ಅವ ಯಾಕೆ ಬರ್ತಾನೋ ನಡಿ ಮಗನ ಅಂತಾನೋ. ಅದಕ್ಕ ನಾವ್ ಯಾವಾಗ್ಲೂ ಏನ್ ಮಾಡ್ಬೇಕು ಅಂತ ಕೇಳಿದ್ರ ಅಂತ ನಂಬಿಕೆ ಶ್ರದ್ಧಾ ಬೇಕು. ಆಮೇಲೆ ಇನ್ನು ಮುಂದೆ ಏನ್ ಹೇಳಿದ್ರು ಅಂತ ಕೇಳಿದ್ರ, ಪ್ರಸಾದಕ್ಕೆ ಕೂಳೆಂದವಗೆ. ಪ್ರಸಾದ ನಿಮ್ ನಿಮ್ ಮನೆಗೊಳಗ ಏನ್ ಇರ್ತೈತಿ, ಅನ್ನ ಅದು ಚುರುಮರಿ ಸಕ್ಕರೆ ಹಿಂಗೆಲ್ಲ ಇರ್ತೈತಿ, ಹಣ್ಣು ಹಿಂಗೆಲ್ಲ ಇರ್ತೈತಿ. ಅದನ್ನ ಗುರುಸ್ಥಾನಕ್ಕೆ ತಗೊಂಡ್ ಬಂದ್ರಿಪ್ಪ. ತಗೊಂಡ್ ಬಂದಾಗ ಆ ಗುರುವಿನ ಹಸ್ತ ಸ್ಪರ್ಶ ಆಯ್ತು ಅಂತಂದ್ರೆ, ಅಥವಾ ಗುರುವಿನ ಸನ್ನಿಧಾನಕ್ಕೆ ಅದು ಬಂತು ಅಂದ್ರೆ ಅದು ಪ್ರಸಾದ ಆಗಿಬಿಡ್ತು. ಅಂತ ಪ್ರಸಾದಕ್ಕೆ ಏನ್ ಬಿಡಪ್ಪ, ಇದೇ ನಮ್ಮ ಮನ್ಯಾಗ ಇರಂಗಿಲ್ಲೇನ, ಇದೇನ್ ಬಿಡಪ್ಪ ಹಣ್ಣು ಐತಿ, ಇದೇನೈತಪ್ಪ ಸಕ್ಕರೆ ಐತಿ, ಇದೇನ್ ಬಿಡಪ್ಪ ಅನ್ನ ಐತಿ ಅಂದೀವ ಅಂದ್ರೆ ಪ್ರಸಾದಕ್ಕೆ ಕೂಳಂತ ಅನ್ಬಾರ್ದು. ಇದನ್ ಊಟ ಅನ್ನುವಂಗಿಲ್ಲ ಅಂತ. ಅದಕ್ಕೆ ಪ್ರಸಾದ ಅಂತೀರ ನೋಡಿ ನೀವೆಲ್ಲ, ಪ್ರಸಾದ ಪ್ರಸಾದ ಆಗಿಬಿಟ್ಟಿರ್ತೈತೆ ಅಂತದು, ಪವಿತ್ರ ಆಗಿರ್ತೈತೆ ಅಂತದು. ಮಠ ಮಂದಿರದಲ್ಲಿ ಪ್ರಸಾದ ಅಂತ, ಮನ್ಯಾಗ ಊಟ ಅಂತಾರ. ಮನ್ಯಾಗ ಸಹ ಪ್ರಸಾದ ಅಂದ್ರೆ ಅಡ್ಡಿ ಇಲ್ಲ. ಯಾಕಂದ್ರ ನಾಮಸ್ಮರಣೆ ಮಾಡ್ಕೋಂತ ಪ್ರಸಾದ ಅಡಿಗೆ ಮಾಡ್ಬೇಕಂತ ಪ್ರಸಾದ ಆಗಿಬಿಡ್ತೈತಿ. ಪರಮಾತ್ಮ ನೈವೇದ್ಯ ಮಾಡ್ತಾರ, ಪ್ರಸಾದ ಆಗಿಬಿಡ್ತದ. ಗುರುಸ್ಥಾನ ಸನ್ನಿಧಾನ ಅಂತಂದ್ರೆ ಪ್ರಸಾದ ಆಗಿಬಿಡ್ತದ. ಅದಕ್ಕೆ ಈ ಒಂದು ಈ ಕೂಳ್ ಅನ್ನಕ್ ಹೋಗ್ಬಾರ್ದು. ಅದೇನ್ ಬಿಡಪ್ಪ ನಮ್ಮ ಮನ್ಯಾಗ ಇದ್ದಂತ ಅನ್ನುವಂತ ಭಾವ ಬರಬಾರದಲ್ಲಿ. ಅಲ್ಲಿ ಏನ್ ಬರ್ಬೇಕು? ಪವಿತ್ರ ಭಾವ ಪ್ರಸಾದನೆ ಅಂತ ಬರಬೇಕು. ಅದಕ್ಕೇನಂತ ಕರೀತಾರ ಅಂತ ಕೇಳಿ, ಇಂಥ ಒಂದು ಭಾವ ನಮ್ಮಲ್ಲಿತ್ತು ಅಂತ ಕೇಳಿದ್ರ ನಾಯಕ ನರಕತ್ತ ಇಂತಾದ ಒಂದ್ ವೇಳೆ ಇದೇನ್ ಬಿಡಪ್ಪ ನಮ್ಮ ಮನ್ಯಾಗಿನ ಇದೇನ್ ಬಾಳೆಹಣ್ಣ ಇದೇನ್ ಅನ್ನ ಅಂತ ಅಂದೀವಿ ಅಂದ್ರ, ನಾ ತುಚ್ಛೀಕರಿಸ್ತೀವಿ ಅಂತಂದ್ರ, ಮುಂದೆ ಹೇಳ್ಕೊಂಡ್ ಬಂದ್ರ ಅವರು ಕೂಡಲ ಸಂಗಮದ ನಾಯಕ ನರಕ ತಪ್ಪದು. ನೋಡ್ರಿ, ಇದ್ರಾಗ ಒಂದ್ ವೇಳೆ ತಪ್ಪಾತು ಅಂದ್ರ ಇವೇನ್ ಬಿಡಪ್ಪ ಮನುಷ್ಯ ನಮ್ಮಂಗ ತಿಂತಾನ, ಗುರುಗಳು ನಮ್ಮಂಗ ಉಂತಾರ, ನಮ್ಮಂಗ ತಿಂತಾರ, ನಮ್ಮಂಗ ನಡೆದಾಡ್ತಾರ, ನಮ್ಮಂಗ ಮಾತಾಡ್ತಾರ, ನಮ್ ಕೂಡ ಇರ್ತಾರ, ನಮ್ಮಂಗ ಎಲ್ಲ ವ್ಯವಹಾರ ಐತಂದಾಗ ಅವ್ರಿಗೆ ನಮ್ಗೇನ್ ಫರಕ್ ಐತಿ ಅಂದಿವಿ ಅಂದ್ರ ನಾಯಕ ನರಕ ಐತಿ ಅಂತ ನೋಡ್ರಿ. ನಾಯಕ ಅನ್ನುವಂತ ಶಬ್ದ ಕೊಟ್ಟಾರಲ್ಲ ಅಂದ್ರ ದೊಡ್ಡ ನರಕ ಪ್ರಾಪ್ತಿ ಆಕತಿ ಅನ್ನುವಂತ ಮಾತು. ಅದಕ್ಕಾಗಿ ಗುರುನಾಥನ ಸನ್ನಿಧಾನದಲ್ಲಿದ್ದಾಗ ಗುರುವಿಗೆ ನಾವ್ ಹೆಂಗಿರ್ಬೇಕು ಅಂತ ಕೇಳಿದ್ರ, ಆ ಒಂದು ಭಾವ ಪರಮಾತ್ಮನೇ ಅನ್ನುವಂತ ಭಾವ ನಮ್ಮಲ್ಲಿ ಇತ್ತು ಅಂದ್ರ ನಮ್ಮಲ್ಲಿರ್ತಕ್ಕಂತ ಪಾಪ ಸಹಿತ ಎಲ್ಲ ತೊಳೆದು ಹೋಗ್ತೈತಿ ಅಂತ. ನಮ್ಮಲ್ಲಿ ಪಾಪ ಪರಿಹಾರ ಆಗ್ತೈತಿ. ನಮ್ಮಲ್ಲಿರ್ತ ಎಷ್ಟೋ ಹಿಂದಿನ ಜನ್ಮದಾಗ ಮಾಡಿದ್ದವು ಈ ಜನ್ಮ ಮಾಡಿದ ಪಾಪ ಇರ್ತೈತಿ, ಇಲ್ಲ ಅಂತ ಅನ್ನಂಗಿಲ್ಲ. ಪಾಪದಲ್ಲೇ ದುಃಖ ಬರ್ತಿರ್ತಾವ ನಮಗ. ಅಂದಾಗ ಆ ಪಾಪನ ಸಹಿತವಾಗಿ ನಮ್ಮ ಹಣೆ ಬರನ ಅದನ್ನ ಚೇಂಜ್ ಮಾಡೋ ಶಕ್ತಿ ಆ ಗುರುನಾಥನ ಪಾದದಲ್ಲಿ ಇರ್ತೈತಂತ. ಗುರುವಿನ ಸನ್ನಿಧಾನದಲ್ಲಿ ಅವನ ನೇತ್ರದಲ್ಲಿ ಇರ್ತೈತಂತ, ಅವನ ಹಸ್ತದಲ್ಲಿ ಇರ್ತೈತಂತ, ಅವನ ಪಾದದಲ್ಲಿ ಇರ್ತದ, ಅವನ ಹೃದಯದಲ್ಲಿರ್ತದ, ಅವನ ವಾಣಿಯಲ್ಲಿರ್ತದ. ಏನು ಉದ್ಧಾರ ಮಾಡೋ ಶಕ್ತಿ. ಅದಕ್ಕೆ ನೋಡಿ ಕೆಲರಂ, ಮಾತನಾಡಿ ಕೆಲರಂ, ಕೂಡಿ ಕೆಲ ಜೀವಿಗಳು ಉದ್ಧರಿಸುವ ಸದ್ಗುರುನಾಥ ಅಂತ ಹೇಳ್ಕೊಂಡು ಹೇಳ್ಕೊಂಡು ಬಂದಿದ್ದಾರೆ. ಅದರ ಸಲುವಾಗಿ ನಾವ್ ಇಲ್ಲೇನ್ ಮಾಡ್ಬೇಕು ಅಂತ ಕೇಳಿದ್ರೆ, ಗುರುವಿಗೆ ಸಾಮಾನ್ಯ ಪುರುಷ ಅಂತಕ್ಕಂಥ ಭಾವ ಜರ್ ನಮ್ಮ ಮನುಷ್ಯನ ಬಂದಿತ್ತು ಅಂದ್ರ ರವ ರವ ನರಕ ತಪ್ಪದು ಅಂತೇಳಿ ನಾ ಹೇಳತ್ತಿಲ್ಲ ಇದನ್ನ, ಬಸವಣ್ಣವ್ರು ಹೇಳ್ತಾರೆ ಇದನ್ನ, ನಾಯಕ ನರಕ ತಪ್ಪದು ಅಂತಾರ ಅವ್ರು. ಯಾಕ ಅವ್ರು ಒಂದೊಂದು ಮಾತು ನಾವು ಜೀವನದಲ್ಲಿ ಅಳವಡಿಸಿಕೊಂಡದ್ದಾದ್ರ ಜನ್ಮನ ಉದ್ಧಾರ ಮಾಡ್ತಕ್ಕಂತ ವಚನಗಳು ಅಷ್ಟು ಸುಂದರವಾಗಿ ನಮಗ್ ಬರ್ದಾರ ಅವ್ರು. ಯಾಕ ಚಂದಕ್ಕೆ ಬರ್ದಿಟ್ಟಿಲ್ಲ ಅವರು. ಅವನ್ನೆಲ್ಲ ಓದ್ಲಿ, ಅದನ್ನ ನಡಿಲಿ, ನುಡಿಲಿ, ನಡಿಲಿ, ನುಡಿದಂತೆ ನಡೆ ಇದೇ ಜನ್ಮ ಕಡೆ ಅಂತಂದಾರಿಲ್. ಹಾಗೆ ನಾವ್ ಹೆಂಗ ನುಡಿತೇವಿ ಆ ರೀತಿ ನಡ್ಕೋಬೇಕು. ಆ ರೀತಿ ನಡ್ಕೊಂಡದ್ದಾದ್ರ ಈ ದೇಹದಿಂದಲೂ ನಮಗ ತಪಸ್ಸಾಗ್ತತಿ. ದೇಹದಿಂದ ತಪಸ್ಸು ಅನ್ನುವಂಥದ್ದು ಆಗ್ತೈತಿ ಅಂದಾಗ ಈ ರೀತಿಯಾಗಿ ನಾವು ಸೇವಾದಿಗಳನ್ನ ಮಾಡ್ಬೇಕು. ಅಂತ ಸೇವಾದಿಗಳನ್ನ ಎಷ್ಟೋ ಜನರು ಮಾಡಿ ಹೋಗಿದಾರ. ಸಿದ್ಧಾರೂಢ ಇರುವಂತ ಸಂದರ್ಭದಲ್ಲಿ ಶ್ರೀಕೃಷ್ಣ ಪರಮಾತ್ಮ ದೇವತಾ ಪುರುಷವ, ದೇವವ. ಕೃಷ್ಣ ಪರಮಾತ್ಮ ರಾಮಕೃಷ್ಣಾದಿಗಳ ಸಹಿತ ಗುರು ಸೇವಾ ಮಾಡಿದಾರ. ಶ್ರೀರಾಮಚಂದ್ರ ವಶಿಷ್ಠರು ಗುರು ಮಾಡಿಕೊಂಡ, ಅಲ್ಲಿ ಸೇವಾ ಮಾಡಿದಾನ. ಕೃಷ್ಣ ಪರಮಾತ್ಮ ಸಂದೀಪರನ್ನು ಗುರು ಮಾಡಿಕೊಂಡ, ಅಲ್ಲಿ ಸೇವಾ ಮಾಡಿ ಕಟ್ಟಿಗೆ ತಂದಾನ, ನೀರ್ ತಂದಾನ, ಎಲ್ಲ ಮಾಡಿದಾರ ಅವರು. ಗುರುವಿನ ಅಂಗಳ ಕಸ ಹುಡುಗಿದಾರ. ನಾವ್ ಏನ್ ಮಾಡ್ತೇವೆ ಅಂತ ಕೇಳಿದ್ರ, ನಾವ್ ಏನಾರ ಸ್ವಲ್ಪ ಕೆಲ್ಸ ಸೇವಾ ಮಾಡ್ಬೇಕು ಅಂತ ಹೆಂಗಪ್ಪ ಅಂತ ಅಭಿಮಾನ ಬರ್ತಿರ್ತೈತಿ. ಇಂತ ಕೀಳ್ ಕೆಲಸ ಹೆಂಗ್ ಮಾಡ್ಬೇಕು ಅಂತ ಕೆಲವು ಅಭಿಮಾನ ಬರ್ತಿರ್ತೈತಿ. ನಿಮ್ಮಲ್ಲಿ ಯಾರು ಇಲ್ಲ, ಬೇರೆ ಕಡೆ ಸುದ್ದಿ ಅದ. ಹಂಗ ಬರ್ತಿರ್ತಾವ. ಹಂಗ ಅದನ್ನ ಬರಬಾರದು ಅಂತ ತಿಳ್ಕೊಂಡಿಟ್ ಹಂಗ ಬಂದು ಅಂತಂದ್ರ ನಮಗೇನೋ ವಿನಾಶಕಾಲೇ ವಿಪರೀತ ಭಾವನ ಅಂತಾರಲ್ಲ, ಹಂಗ ಗುರು ಸನ್ನಿಧಾನ ಇದ್ದಾಗ ಯಾವುದೇ ತಾರತಮ್ಯ ಭೇದ ಭಾವನೆ ಕೀಳಿರಿಮೆ ಅಂತಕ್ಕಂಥದ್ದನ್ನ ತೆಗೆದು ಹಾಕಿ ನಾವು ಸೇವಾದಿಗಳನ್ನ ಮಾಡಿದಾಗ ನಮ್ಮ ಅಂತಃಕರಣ ಅಂತಕ್ಕಂಥ ಸ್ವಚ್ಛ ಆಗ್ತದೆ.
ಅಂತಕನ ಹೆಂಗ್ ಹೆಂಗ್ ಸ್ವಚ್ಛ ಆಗ್ತೈತಿ ಹಂಗಂಗ ಅವನಿಗೆ ವಿವೇಕ ಜಾಗ್ರ ಆಗ್ತೈತಿ. ಹೆಂಗಂಗ ವಿವೇಕ ಜಾಗ್ರ ಆಗ್ತೈತಿ ಹಂಗಂಗ ಜ್ಞಾನ ಆಗ್ತೈತಿ. ಹೆಂಗಂಗ ಜ್ಞಾನ ಆಗ್ತೈತಿ ಹಂಗಂಗ ಮೋಕ್ಷ ಸಮೀಪ ಬರ್ತದ. ಇಷ್ಟೇ. ಅದಕ್ಕೆ ಗುರು ಸನ್ನಿಧಾನ ಬಹಳ ಶ್ರೇಷ್ಠ ಐತಿ. ಸೇವಾದ ಅಪಾರವಾಗಿರ್ತಕ್ಕಂಥ ಶಕ್ತಿ ಅದ ಇದ್ರಲ್ಲಿ. ಸೇವಾ ಸುಮ್ಮನೆ ಅಲ್ಲ, ನಿಮ್ಮ ಮನೆಯೊಳಗ ಮಾಡ್ತಾರ ಶ್ರಮ ಆತು. ಗುರು ಸನ್ನಿಧಾನ ಏನ್ ಮಾಡ್ತಿರಲ್ಲ ಸೇವಾನ, ಆ ಸೇವೆ ಬೇಕಾದ್ರೆ ನೀವು ಯಾವ್ದೋ ಸೇವಾ ಮಾಡ್ರಿ, ನೀವು ಬೇಕಾದ್ರೆ ಜ್ಞಾನ ಸೇವಾ ಮಾಡ್ರಿ, ವಾಣಿ ಸೇವಾ ಮಾಡ್ರಿ, ದೇಹದಿಂದ ಮಾಡ್ತಕ್ಕಂಥ ಸೇವಾ ಮಾಡ್ರಿ, ಜಪ ಮಾಡ್ರಿ, ತಪ ಮಾಡ್ರಿ, ಇನ್ನು ಇತರೆ ಎಲ್ಲಾ ಸೇವೆಗಳನ್ನ ಮಾಡ್ರಿ. ಯಾವ ಸೇವಾ ಮಾಡ್ರು ಸಹಿತ ಅಲ್ಲಿ ಪುಣ್ಯ ಪ್ರಾಪ್ತಿ ಆಕತಿ. ಯಾಕ ಕಾಮನ ಇಟ್ಕೊಂಡು ನಿಷ್ಕಾಮದಿಂದ ಮಾಡ್ಬೇಕು. ಮತ್ ಜರ್ ನಾ ಕಾಮನ ನಮ್ಮಲ್ಲಿ ಇತ್ತು ಅಂತ ಕೇಳಿದ್ರ ನಿಮ್ ಕಾಮನೆ ತಕ್ಕ ನಿಮ್ ಫಲ ಬರ್ತಾವ, ಪುಣ್ಯ ಬರಂಗಿಲ್ಲ, ಅಂತಕ್ಕ ಶುದ್ಧ ಆಗಂಗಿಲ್ಲ. ಹೆಂಗಿದ್ದೆ ಹಂಗ. ಏಸು ಕಾಲ ನೀರೊಳಗಿದ್ದು ಮೃದುವಾಗು ಬಲ್ಲದೆ. ಕಲ್ಲು ಎಷ್ಟು ವರ್ಷದ ಕಾಲ ನೀರಾಗಿದ್ರು ಮೃದು ಆಕತೇನ? ಅದು ಆಗಂಗಿಲ್ಲ, ಹಂಗಾಕತಿ. ಅದಕ್ಕೆ ಯಾವಾಗಲೂ ಗುರು ಸನ್ನಿಧಾನದಲ್ಲಿ ನಾವ್ ಹೆಂಗಿರ್ಬೇಕು? ನಿಷ್ಕಾಮ ಮನೋಭಾವನೆಯಿಂದ ಸೇವಾದಿಗಳನ್ನ ಮಾಡಬೇಕು. ಅಂತ ಸೇವಾ ಜರ ಮಾಡಿದ್ದಾದ್ರ ಆಟೋಮೆಟಿಕ್ ಅವ್ರಿಗೆ ಆತ್ಮಜ್ಞಾನ ಅಂತಕ್ಕಂಥದ್ದು ಆಗ್ತದ. ಒಂದ್ ಮಾತು ಹೇಳ್ತಾನೆ ಕೇಳ್ರಿ, ಏನು ಅಂತ ಕೇಳಿದ್ರ ಹೆಂಗ್ ಜ್ಞಾನ ಆಕತ್ತ ಅನ್ನೋದ್ರ ಬಗ್ಗೆ ಹೇಳ್ತೀನಿ ನಿಮಗ. ಸೇವಾದಿಂದ ಹೆಂಗ್ ಫಲ ಅನ್ನೋದ್ರ ಬಗ್ಗೆ ಹೇಳ್ತೀನಿ ನಿಮಗ. ಮಹಾರಾಷ್ಟ್ರದಲ್ಲಿ ಒಬ್ರು ಗುರುಗಳಿದ್ರು. ಸದ್ಗುರುನಾಥನ ಸನ್ನಿಧಾನ ಸಾಕಷ್ಟು ಮಂದಿ ಶಿಷ್ಯರಿದ್ರು. ಶಿಷ್ಯರಿದ್ದಾಗ ಕೆಲವು ಮಂದಿ ಶಿಷ್ಯರು ನಾ ಆ ಸೇವಾ ತಗೋತೀನಿ, ಈ ಸೇವಾ ತಗೋತೀನಿ, ಎಲ್ಲಾ ಸೇವಾ ಕೈಕೊಂಡ್ರು. ಕೈಕೊಂಡಾಗ ಅಲ್ಲಿ ಕಲ್ಯಾಣಿ ಅಂತಕ್ಕಂತ ಒಬ್ಬವ ಇದ್ದ. ಕಲ್ಯಾಣಿ ಅಂತಕ್ಕಂಥವಿದ್ದ. ಅವನಿಗೆ ಯಾವ ಸೇವಾ ಕೊಡ್ಬೇಕು, ಅವ್ನಿಗೆ ಎಲ್ಲಾ ಸೇವಾ ಎಲ್ಲ ತಗೊಂಡ್ಬಿಟ್ಟಿದ್ರು. ಸಮರ್ಥ ರಾಮದಾಸರಂತೆ ಎಲ್ಲಾ ಶಿಷ್ಯರಿದ್ರು, ಎಲ್ಲಾ ಸೇವಾ ತಗೊಂಡಿದ್ರು. ಈ ಕಲ್ಯಾಣಿ ಯಾವ್ದು ಸೇವಾನೇ ಇಲ್ಲ. ಆ ಹೊತ್ತಿಗೆ ಏನ್ ಮಾಡಿದ, ಅಯ್ಯೋ ಗುರುಗಳೇ ನನಗೆ ಯಾವ ಸೇವಾ ಕೊಡ್ತೀರಿ ಕೊಡ್ರಿ ಅಂತಂದ. ಇವನಿಗೆ ಯಾವ ಸೇವಾ ಕೊಡೋದು, ಎಲ್ಲಾ ಸೇವಾ ಕೊಟ್ಟು ಬಿಟ್ಟಿದಾರೆ, ಎಲ್ಲಾ ಹಂಚ್ಕೊಂಡ್ ಬಿಟ್ಟಿದಾರ, ಯಾವ್ದೇ ಸೇವಾನೇ ಇಲ್ಲ ಇವನಿಗೆ. ಅದ್ರಾಗ ಮೊದ್ಲು ಹೊಂಬ ಮನುಷ್ಯ ಇವ, ಏನು ಗೊತ್ತಿಲ್ಲ, ಒಂದ್ ಸಾಲಿ ಒಂದು ಮುಂದ ಹಾಯ್ದೆ ಇದ್ದಂತ ಮನುಷ್ಯ ಇವ, ಅಷ್ಟೊಂದು ಯಾವ ಅಕ್ಷರ ಜ್ಞಾನ ಇರಕ್ಕಿಲ್ಲ ಇವನಿಗೆ. ಅಂದ ಕೂಡ್ಲೆ ಅಂದ್ರೆ ಇವ್ ಏನ್ ಮಾಡಿದ ಅಂತ ಕೇಳಿದ್ರ ಗುರುಗಳ, ಆ ಇದನ್ನ ತಾಂಬೂಲ್ ಕುಟ್ಟುದು, ತಾಂಬೂಲ್ ಕೊಡ್ತಾರಲ್ಲ ಗುರುಗಳಿಗೆ, ಪ್ರಸಾದ ಎಲ್ಲ ಮುಗಿದಿನ ತಾಂಬೂಲ್ ಕೊಡ್ತಾರ, ತಾಂಬೂಲ್ ಕೊಡೋದನ್ನ ಕುಟ್ಟಿ ಕೊಡ್ತಿರ್ತಾರ. ಅದನ್ನ ಆ ಸೇವಾ ಒಂದು ಉಳಿದಿತ್ತು ಇವನಿಗೆ, ಇವನ್ ಪಾಲಿಗೆ. ಇವನ್ ಪಾಲಿಗೆ ಅದೊಂದು ಸೇವಾ ಇತ್ತು. ಇದ್ದ ಕೂಡಲೇ ಅಂದ್ರ ಗುರುಗಳನ್ನ ಅದನ್ನ ಸೇವಾ ಮಾಡ್ತೀನಿ, ತಾಂಬೂಲ್ ಕುಟ್ಟಿ ಕೊಡೋದು ಅಂತಂದ. ಆಯ್ತಂತ ಹೇಳಿ ಅದನ್ನ ಸೇವಾ ತಗೋ ಅಂತ ಅದನ್ನ ಸೇವಾ ತಗೊಂಡ. ಎಲ್ಲಾರು ಎಲ್ಲ ತರ ಏನ್ ಬೇಕಾದೆಲ್ಲ ಸೇವಾ ಮಾಡ್ತಿದ್ರು. ಇವ ಆ ಗುರುಗಳು ಊಟ ಪ್ರಸಾದ ಹಾಕತ್ತಿಲ್ಲ, ಪ್ರಸಾದ ಆಗಿ ಹೊರಗೆ ಹೋಗುವಂತ ಸಮಯದಲ್ಲಿ ಅದನ್ನ ತಾಂಬೂಲ್ ಕುಟ್ಟಿ ಕೊಡ್ತಿದ್ದ. ಹೆಂಗ ಕೊಡ್ತಿದ್ರ ಅದನ್ನ ಬಹಳ ಲಕ್ಷಣ ಇಟ್ಕೋರಿ ನೀವು. ಹೆಂಗ ಕೊಡ್ತಿದ್ದವ ಅಂತ ಕೇಳಿದ್ರ, ಕಲಬತ್ನೆ ಕೊಡ್ತಾರ ಕೆಲವ ಕಲ್ಬತ್ನ್ಯಾಗ ಕುಟ್ತಾರ ಅಂತ ತಿಳ್ಕೊಂಡಿರ್ ಮತ್ ನೀವು. ಬಾಯಾಗನ ಅಗಿತಿದ್ದ, ಬಾಯಿ ಸ್ವಚ್ಛ ತೊಳ್ಕೊಳ್ಳೋದು, ಬಾಯಲ್ಲಿ ಅಗಿತಿದ್ದ, ಅಗದ್ ಕೇಸ್ ಗುರುಗಳಿಗೆ ಕೊಡ್ತಿದ್ದ. ನಿಮಗೆಲ್ಲ ಅನಿಸಬಹುದು ಎಂಜಲ ಅಂತ ಹೇಳಿ, ಹೌದಿಲ್ಲ? ಎಂಜಲ ಕೊಡ್ತಾನಪ್ಪ ಇವ್ ಶಿಷ್ಯ ಅಂತಿರ್ಬೋದು, ಅವನ ಸೇವಾನ ಹಂಗಿತ್ತು, ಏನ್ ಮಾಡೋದು? ಅಲ್ಲಿ ಎಲ್ಲಿ ಕಲ್ಬತ್ತ ವ್ಯವಸ್ಥೆ ಇರಕ್ಕಿಲ್ಲ, ಮೊದ್ಲು ಗೊತ್ತಿರ್ಲಿಲ್ಲ ಏನೋ ಹಿಂಗ್ ಕುಟ್ ಕೊಡ್ಬೇಕಂತ. ಆ ಮೊದ್ಲು ಹುಂಬು ಮನುಷ್ಯ ಅಂತ ಏನಿಲ್ಲ ನಿಮಗ, ಹುಂಬು ಮನುಷ್ಯ, ಅದನ್ನ ಹೆಂಗ್ ಸಣ್ಣ ಮಾಡ್ಬೇಕು ಅಂತ ಹೇಳಿ ಗರ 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 ಸಣ್ಣಗೆ ನುಣ್ಣ ಬಾಯಾಗನ ಸಣ್ಣಗೆ ನುಣ್ಣಗೆ ಮಾಡಿ ಬಟ್ಟಲು ಇಟ್ಕೊಳ್ತಿದ್ದ. ಗುರುಗಳು ಹಂಗ ತಿಂತಿದ್ರು. ಹಿಂಗ ನಡೀತಿತ್ರಿ. ಒಂದ್ ಶಿಷ್ಯರು ಹೋದ್ರಪ್ಪ ಗುರುಗಳ ಕಡೆ, ಏನ್ರಿಪ್ಪ ಇದು, ಮತ್ತೆ ನಿಮ್ ಶಿಷ್ಯ ಎಂತವ್ರಿ ನೀವು ಕಲ್ಯಾಣಿ, ಏನ್ ಮಾಡ್ತಾನ? ತಾಂಬೂಲ್ ಏನ್ರಿ ಬಾಯಾಗ ಅಗದ್ ಕೊಡ್ತಾನವ, ಅವ್ನ ಎಂಜಲ ಕೊಡ್ತಾನ್ರಿ ನಿಮಗ, ಅದನ್ನ ತಿಂದ್ಬಿಡ್ತೀರಿ ನೀವ ಅಂತಂದ್ರು. ಗುರುಗಳು ಜ್ಞಾನಿಗಳು ಇರ್ತಾರ. ಗುರುಗಳು ಸಿಕ್ಕೋರ್ ಮಾತ್ ಕೇಳಂಗಿಲ್ಲ. ಸಿಕ್ಕೋರ್ ಮಾತ ಕೇಳಿದ್ರ ಗುರುಗಳನ್ನೇ ಅಲ್ಲ ಅವ್ರ, ಹಿಂಗ್ ತಿಳ್ಕೊಬೇಕು. ಆದ್ರ ಕೂಡಲೇ ಅವ್ರು ಗುರುಗಳ ಒಬ್ಬ ಅವ್ರ ಹೆಂಗಿರ್ ಜ್ಞಾನ, ಸ್ವಂತ ಜ್ಞಾನ ಇರ್ಬೇಕು, ಸ್ವಂತ ಬುದ್ಧಿ ಇರ್ಬೇಕು ಅಂದ್ರೆ ಜ್ಞಾನಿಗಳಂತಾರ ಅವ್ರಿಗೆ. ಅವ್ರ ಸ್ವಂತ ಜ್ಞಾನ ಇತ್ತು ಅವ್ರಿಗೆ, ಗುರುಗಳಿಗೆ ಸ್ವಂತ ಜ್ಞಾನ ಇತ್ತು. ಅವ್ರ ಏನ್ ಮಾಡ್ರು ಅಂತ ಕೇಳಿದ್ರ, ಈ ಶಿಷ್ಯರ ಯಾಕಂತ ಕೇಳಿ ಹೊಟ್ಟಿ ಕಿಚ್ಚಿರ್ತೈತಿ ನೋಡು, ಗುರು ಶಿಷ್ಯರಲ್ಲಿನೂ ಏನದು ಹೊಟ್ಟಿ ಕಿಚ್ಚ ಭಾವ ಇರ್ತೈತಿ, ಆಮೇಲೆ ಅಸೂಯೆ ಭಾವನೆ ಇರ್ತೈತಿ. ಏನಪ್ಪಾ ಹಿಂಗಂತ ಹೇಳಿ ಅವ್ರು ಏನ್ ಮಾಡ್ರ ಅಂತ ಹೋಗಿ ಕಲ್ಯಾಣ ದೋರ್ ಹೇಳ್ಬಿಟ್ರು. ದೋಷ ಕಲ್ಯಾಣ ಏನ್ರಿ ಹಿಂಗ್ ಮಾಡ್ತಾನ ನಿಮ್ ಸೇವಾ ಅಂತ ಹೇಳ್ಬಿಟ್ರು. ಗುರುಗಳು ಜ್ಞಾನಿ ಇದ್ರು, ತ್ರಿಕಾಲ ಜ್ಞಾನಿ ಇದ್ರು, ಗೊತ್ತಾತ ಅವ್ರಿಗೆ ಇವ್ ಮಾಡ್ತಕ್ಕಂಥ ಸೇವಾ ಹಿಡ್ಸಂಗಿಲ್ಲ, ಅವ್ರು ಹಿಡಿಸ್ತಕ ಹಿಂಗ ತಂದಾರ ಇವ್ರದನ್ನಂತೆ. ಅವ್ರು ವಿಚಾರ ಮಾಡಿದ್ರು ಪರೀಕ್ಷೆ ಮಾಡ್ಬೇಕು ಅಂತ. ಗುರುಗಳ ಪರೀಕ್ಷೆ ಚಲೋ ಇರ್ಬೇಕ. ಗುರುಗಳ ಪರೀಕ್ಷೆ ಚಲೋ ಇದ್ದು ಅಂದ್ರೆ ಎಲ್ಲಾರು ಉದ್ಧಾರ ಆಕಾರ. ಪರೀಕ್ಷೆಗಳು ಅಲ್ಗರ್ಜಿ ಇರಬಾರ್ದು. ಏ ಕಲ್ಯಾಣಿ, ನಾಳಿನ ದಿವ್ಸ ಏನ್ ಮಾಡು, ಆ ಕಲ್ಬತ್ತೇನ್ ಕುಟ್ತಿಯಲ್ಲ, ತಾಂಬೂಲಿ ಕುಟ್ತಿಯಲ್ಲ, ಆ ಕುಟ್ಟುದನ್ನ ಕೊಟ್ಟು ಕಳ್ಸು ಅಂದ್ರು. ನೋಡ್ರಿ ಹೆಂಗದ ಅಂದ್ಕೂಡ್ಲೆ ಏನ್ ಕಲ್ಬತ್ತನ ಕುಟ್ಟಿದ್ದನ್ನ ಶಿಷ್ಯನ್ ಮತ್ತೊಬ್ಬ ಶಿಷ್ಯ ಏನ್ ಹೇಳಕ್ ಬಂದಿದ್ದಿಲ್ಲ. ಈಗ ಗುರುಗಳ ಏನ್ರಿಪ್ಪ ಹಿಂಗ್ ಬಾಯಾಗ ಅಗದ್ ಕೊಡ್ತಾನಂತ ಏನ್ ಹೇಳಕ್ ಬಂದಿದ್ದಿಲ್ಲ. ಆ ಶಿಷ್ಯನ ಕಳ್ಸಿರೋರು, ಹೋಗು ಆ ಇದನ್ನ ಏನ್ ಕುಟ್ಟಿದಾರಲ್ಲ ಆ ತಾಂಬೂಲ್ ಕೊಟ್ಟು ಕಳ್ಸಂತ ಅಂತ ಕಳ್ಸಿರು. ಕಳಿಸಿದಾಗ ನೋಡ್ರಿ, ನಿಮ್ಮಂತವ್ರಾದ್ರೆ ಏನ್ ಮಾಡ್ತಿದ್ದೆ ಗೊತ್ತಿಲ್ಲ. ಅವ್ ಏನ್ ಮಾಡಿದಂತ ಗುರುಗಳ ಅದನ್ನ ತಾಂಬೂಲ್ ಕೊಡಂದಾರು, ಕಲಬತ್ ದರ್ಶ್ಲೇನ ಕೊಡಂದಾರ, ಕುಟ್ಟಿದ್ರ ದರ್ಶ್ಲೇನ ಕೊಡಂದಾರ ಅಂತ ಅಂದ್ರ. ಕುಟ್ಟಿದ್ರ ದರ್ಸ್ಲಿ ಅಂತಾರ ಹೆಂಗ್ ಕೊಡ್ಬೇಕು ಅವ್? ಏನ್ ನಾವು ಬರ್ಬೇಕು, ಏನ್ ಅದನ್ನ ಕೊಟ್ಟು ಕಳ್ಸ್ಬೇಕು, ಹೆಂಗ್ ಕಟ್ ಕಳ್ಸ್ಬೇಕವ, ಹೆಂಗ್ ಕೊಟ್ಟು ಕಳ್ಸಿರ್ಬೇಕು? ಪಟ್ನೆ ಏನ್ ಮಾಡಿದ್ರಿ, ಕತ್ತಿ ತಗೊಂಡ ಚಂಡ್ ಕಟ್ ಮಾಡಿದ, ಕೊಟ್ಟು ಕಳಿಸಿದ. ತಗೊಂಡು ಕೊಡು ಗುರುಗಳ ಕೈಯಾಗ. ಗುರುಗಳು ಚಂಡ್ ಹಿಂಗ್ ಹಿಡ್ಕೊಂಡ್ರು, ಬಾಯಿ ತೆಗದ ಪಳಕನ ಬಾಯಿ ತೆಗೆದು ಬಿತ್ತದ ಗುಂಡ, ಬಾಯಿ ಹಾಕೊಂಡ್ರು. ಹೋಗಿ ಇಡೋಗೇನಂತಂದ್ರು.
ಇಡೋಗಿಂತಂದ್ರು ತಗೊಂಡು ಹೋಗಿ ಅವ ವಾಸಿ ಇಟ್ಟವ ಒಂದಿಟ ಇಡುವತ್ತಿಗೆ ಹೋಗಿ ಇಡೋಗ ಅಂದ್ಕೂಡ್ಲೆ ಅಂತಂದ್ರ ಸ್ವಲ್ಪ ವಾಸಿ ಇಟ್ಟವ. ಆ ಸಾಯಿತಕ್ಕ ವಾಸಿನೇ ಇದ್ದಂತವ್, ಸ್ವಲ್ಪ ಗೋನ್ ವಾಸಿನ ಆತಂತ ಇಟ್ಟು ಕೂಡ್ಲೆ ಮೊದಲು ಹೆಂಗಿತ್ತಲ್ಲ ಜೀವಂತ ಹಂಗಾಗ್ಬಿಡ್ತಂತ. ಗುರುಗಳ ಆಶೀರ್ವಾದ ಅದು. ನೋಡಪ್ಪ, ಎಲ್ಲಾ ಶಿಷ್ಯರು ಕರೆದ್ರಂತವ್ರು. ಗುರುವಿನ ಸೇವಾ ಅಂತಂದ್ರ ಸೇವಾದಾಗ ಎಂತ ಶಕ್ತಿ ಐತಿ, ಎಷ್ಟು ಪವಿತ್ರ ಭಾವದಿಂದ ಮಾಡ್ತೀವಲ್ಲ ಅಷ್ಟು ಪುಣ್ಯ ಬರ್ತೈತಿ. ಎಷ್ಟು ಶುದ್ಧವಾಗಿರ್ತಕ್ಕಂಥ ಮನುಷ್ಯನ ಮಾಡ್ತೀವಲ್ಲ ಅಷ್ಟು ತಪಸ್ಸಾಗ್ತೈತಿ. ಶರೀರದಿಂದ ತಪಸ್ಸಾಕೈತಿ ಅದು. ನಾವ್ ಏನ್ ಬೇಕಾದ್ ಮಾಡಿದ್ರು ಕೂಡ ಗುರುವಿಗೆ ಸಲ್ತೈತಿ ಅದು, ಪರಮಾತ್ಮನ ಸಲ್ಲಿದಂಗ. ಅಂತದ್ರಲ್ಲಿ ಅವನ ಭಾವ ಹೆಂಗಿತ್ತು ಅಂತ ಕೇಳಿದ್ರ, ಗುರುಪಾದ ಸೇವೆಯನ್ನು ಒಲವಿಂದ ಮಾಡದೆ ಅಂದಾರಲ್ಲ, ಅವ ಪ್ರೀತಿಯಿಂದ ಮಾಡಿರ್ತಕ್ಕಂಥ ಸೇವೆ ಇದು ನನಗೆ ಸಲ್ಲೈತಿಪ್ಪ ಇದು. ಅಲ್ಲೇ ನಿಂತ್ಕೊಂಡು ಅವ್ರು ಜೀವಂತ ಆಗ್ಲಿ ಅಂತ ಮಾತದ್ ಕುಂಡ್ರಲಿ ಅಂದ್ರೆ ಕುಂದ್ರಿಸಿರ ಅಲ್ಲಿ ಕುಂತ ತಮ್ಮ ಮಠದಾಗ ಕುಂಡ್ರ ಅವನ ಅಂಗಳದಾಗ. ಅಂದ್ರೆ ಹೇಳೋ ತಾತ್ಪರ್ಯ ಅಂತ ಕೇಳಿದ್ರ, ಇಲ್ಲಿ ಇಂಥ ಒಂದು ಸೇವೆ ಮಾಡಿರ್ತಕ್ಕಂಥ ವ್ಯಕ್ತಿ ಅವ ಕಡಿಬೇಕಾದ್ರ ಅವನ ಅಗಿಬೇಕಾದ್ರ ಜೊಲ್ಪ ಬೀಳ್ತೈತಿ ಅಂತ ನಮ್ಮ ಮನಸ್ಸಿನಾಗ ಇರ್ತೈತಿ. ಅವ್ರು ಅಂತ ಶಕ್ತಿ ಇರ್ಬೇಕಲ್ಲ ಮತ್ತೆ ಶಿಷ್ಯರಂತೆಕನು. ಅಂದ್ರೆ ಅದನ್ನ ಅಗಿಯುವಾಗ ಏನು ಇಲ್ಲ, ಬರೇ ಬರೇ ಅಗದಟ್ಟ ಬಿಡ್ತಿದ್ದಂತ, ಅವ್ ಅಗದಟ್ಟ ತೆಗಿತಿದ್ದಂತ ಅದನ್ನ. ಗುರುಗಳಿಗೆ ಒಂದ್ ಸ್ವಲ್ಪ ಅಡಕಿ ತುಕಡಿ ಉಳಿಬಾರ್ದು, ಯಾಕೆ ನನ್ನ ಗುರುಗಳಿಗೆ ತ್ರಾಸ ಆಕತಿ, ಹಂಗ ತಿನ್ಲಿ ಅವ್ರು. ಈ ರೀತಿ ಪವಿತ್ರ ಭಾವನೆ ಒಂದು ಇಷ್ಟು ಶುದ್ಧವಾಗಿರ್ತಕ್ಕಂಥ ಮನುಷ್ಯನಿಂದ ಆ ಸೇವೆಯನ್ನ ಮಾಡಿದ್ದರಿಂದ ಅವರು ಸಮರ್ಥ ರಾಮದಾಸರು ನೋಡಪ್ಪ, ನಾ ಕಲಬತ್ತ ಕಲ್ಲ ತಗೊಂಬ, ಕುಟ್ಟಿದ ಕಲ್ಲು ತಗೊಂಬ ಕೊಟ್ಟು ಕಳ್ಸು ಅಂತಂದಾಗ ಇಡೀ ಚಂಡನ ಅವನ ಪ್ರಾಣಕ್ಕೆ ಸಹಿತ ಅಂಜಿಲ್ಲ ಅವನು. ಈ ಚಂಡನೆ ಕೊಟ್ಟು ಕಳಿಸಿದ. ಇಂಥ ಸೇವಾ ಮಾಡ್ತಾನಂತ ನೀವ್ ಹಂಗ್ ಮಾಡ್ತೀರ ಅಂತ ಕೇಳಿದ್ರಂತ ಗುರುಗಳು. ನಿಮ್ ಸೇವಾ ಹಂಗ್ ಮಾಡ್ತೀರ ನೀವು? ಈ ರೀತಿ ಸೇವಾ ಮಾಡಿ ನಿಂಗೆ ತಪಸ್ಸಾಕತೆ. ನಾವ್ ಎಲ್ಲಾರ ಗುರು ಭಜನೆ ಅಂತಂದ್ ಕೂಡ್ಲೆ ಅಂದ್ರ ಭಜನೆ ಮಾಡ್ಕೋತ ಕೂತ್ರ ಸೇವಾ ಅಲ್ಲ. ಸೇವಾ ಅಂತಂದ್ರ ಮೈ ಮನದು ಶುದ್ಧವಾಗಿರ್ತಕ್ಕಂಥ ಮನುಷ್ಯನಿಂದ ನಾವು ಗುರುವಿನ ಸೇವೆಯನ್ನು ಗುರುವಿನ ಸನ್ನಿಧಾನದಲ್ಲಿ ಅಂತ ಸೇವೆಯನ್ನು ಮಾಡಿದ್ದಾದ್ರ ಅದು ತಪಸ್ಸಿನಲ್ಲಿ ಪರಿಣಾಮ ಆಗ್ತದ. ಒಂದೇ ತಪಸ್ಸಿದು ಗುರು ಭಜನೆ ಅಂದ್ರೆ ಗುರು ಭಜನೆ, ಸುಕರ್ಮ ವೃತ್ತಿ, ಹರನ ಪೂಜೆ, ಶರಣ ಸೇವೆ, ಪರಮ ಸಾತ್ವಿಕಗಳೆಂಟು ನೆರೆದು ನಿಲ್ಲಿಸಿ ತನುವಿನಲ್ಲಿ. ಈ ಶರೀರದಿಂದ ಮಾಡ್ತಕ್ಕಂಥ ಪರಮ ಸಾತ್ವಿಕವಾಗಿರ್ತಕ್ಕಂಥ ಈ ನಾಲ್ಕು ಸೇವೆಗಳದಾವು. ಅವನ್ ಮತ್ತ ಈಗ ಸಮಯ ಆಯ್ತು. ಅದಕ್ಕ ಇನ್ನು ಮುಂದ ನಾಳಿನ ದಿವಸ, ಇವತ್ತಿನ ದಿವಸ ಗುರು ಭಜನೆ, ಗುರುವಿನ ಸೇವೆಯನ್ನ ಅಂತದನ್ನು ಮಾಡಿದ್ರು ಕೂಡ ಅದು ತಪಸ್ಸಲ್ಲಿ ಆಗ್ತದ. ಅಂತ ತಪಸ್ಸು ಅದ ಶರೀರದಿಂದ ಅಂತ ತಿಳ್ಕೊಂಡು ಒಂದು ತಪಸ್ಸು ಹೇಳಿದ್ರು. ಇನ್ನು ನಾಳಿನ ದಿವಸ ಸುಕರ್ಮ ವೃತ್ತಿ, ಈ ತಪಸ್ಸು ಶರೀರದಿಂದ ನಾವು ಹೆಂಗ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾವು ನೀವು ವಿಚಾರ ಮಾಡೋಣ ಅಂತೇಳಿ, ಚಿಂತನೆ ಮಾಡೋಣ ಅಂತ ತಿಳ್ಕೊಂಡು ಹೇಳಿ ಇವತ್ತಿನ ಚಿಂತನ ಇಷ್ಟು. ಸರ್ವರಿಗೂ ಶರಣ ಶರಣ.